ಎಲ್ರಿಗೂ ನಮಸ್ತೆ. ನಾನು ವಿದುಷಿ ದೀಕ್ಷಾ ವಿ, ಬ್ರಹ್ಮಾವರ ತಾಲೂಕಿನಿಂದ, ಆರೂರು ಗ್ರಾಮದವಳು. ಆ, ನಾನು ಚಿಕ್ಕಂದಿಲಿಂದ ಇರುವಾಗನೇ ನನ್ನ ಅಮ್ಮ ನನ್ನನ್ನ ಭರತನಾಟ್ಯಕ್ಕೆ ಸೇರಿಸಿದ್ರು. ನನ್ನ ಗುರುಗಳು ಶ್ರುತಿ ರಾಘವೇಂದ್ರ ಭಟ್ ಅವರಲ್ಲಿ ನಾನು ಜೂನಿಯರ್ ಮತ್ತೆ ಸೀನಿಯರ್ ಪದವಿಯನ್ನ ಮುಗಿಸ್ಕೊಂಡೆ. ಆಮೇಲೆ ವಿದ್ವತ್ತನ್ನು ನಾನು ಮ್, ಆ, ವಿದ್ವಾನ್ ಶ್ರೀಧರ್ ಬನ್ನಂಜೆ ಅವರ ಹತ್ರ ಮುಗಿಸ್ಕೊಂಡೆ. ಅದೇ ಸಮಯದಲ್ಲಿ ನಾನು ವರ್ಲ್ಡ್ ರೆಕಾರ್ಡ್ ಮಾಡ್ಬೇಕು ಅಂತಾನೂ ಹೊರಟಿದ್ದೆ. ಅದಕ್ಕೆ ನಂಗೆ ಸ್ಫೂರ್ತಿಯಾದದ್ದು ವಿದ್ವಾನ್ ಯಶವಂತ್ ಎಂ ಜಿ ಸರ್ ಅವರು. ಅವರು ಇಪ್ಪತ್ನಾಲ್ಕು ಗಂಟೆ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರು ಮ್, ಅವರದ್ದು ಹಾಡುಗಳನ್ನ ಹಾಡಿ golden book of world record ಅಲ್ಲಿ ಅ, ಹೆಸರನ್ನ ದಾಖಲಿಸಿ ಆ, ಕೊಂಡಿದ್ರು. ಅದೇ ರೀತಿಯಲ್ಲಿ ನಾನು ಕೂಡ ಈ golden book of world record ಅಲ್ಲಿ ಏನಾದ್ರೂ ಮಾಡ್ಬೇಕು ಅಂತ ಅವ್ರ ಹತ್ರ ಕೇಳಿದಾಗ ಅವ್ರು ಹೇಳಿದ್ರು, ಭರತನಾಟ್ಯಮನ್ನು ಕೂಡ ನೀನ್ ಮಾಡ್ಬೋದು ಅಂತ. ಹಾಗೆ ನಾನು two hundred and sixteen hours ಒಂಬತ್ತು ದಿನ golden book of world record ಅಲ್ಲಿ ಹೆಸರನ್ನ ದಾಖಲಿಸಿಕೊಂಡಿದ್ದೇನೆ. ಇದರ ಪ್ರೊಸೆಸ್ ಅಲ್ಲಿ ನಮ್ಗೆ ತುಂಬಾ ಆ, ಏರುಪೇರುಗಳು ಇದ್ರೂ ಕೂಡ ಅದನ್ನ ತುಂಬಾ ಚಂದದಲ್ಲಿ ಮಾಡ್ಲಿಕ್ಕೆ ಆ, ಸಹಾಯ ಮಾಡಿದ್ದು ನಮ್ಮ ಮಾಜಿ ಶಾ- ಶಾಸಕರಾದ ಕೆ ರಘುಪತಿ ಭಟ್ ಅವರು, ಮತ್ತೆ ನಮ್ಮ ರತ್ನ ಸಂಜೀವ ಕಲಾಮಂಡಲದ ಮಹೇಶ್ ಠಾಕೂರ್ ಸರ್, ಇವರೆಲ್ಲರ ಸಪೋರ್ಟ್ ಅಂಡ್ ನಮ್ಮ ಜಿ ಶಂಕರ್ ಸರ್ ಅವರದ್ದು ಸಪೋರ್ಟ್ ಇಲ್ಲದೆ ಇದು ಯಾವುದು ಸಾಧ್ಯ ಆಗ್ತಿರ್ಲಿಲ್ಲ. ನೆಕ್ಸ್ಟ್ ನಾನು ಮಾಡುವಂತಹ ಸಾಧನೆಗಳಿಗೂ ಅವರು ಕೈ ಜೋಡಿಸ್ತೇನೆ ಅಂತಾನು ಹೇಳಿದ್ದಾರೆ. ನನ್ ನಂದೊಂದು ಅಕಾಡೆಮಿ ಓಪನ್ ಮಾಡ್ಬೇಕಂತ ಇದ್ದೇನೆ. ಅದಕ್ಕೆ ಜಿ ಶಂಕರ್ ಸರ್ ಅವರು ತುಂಬಾ ಸಪೋರ್ಟ್ ಮಾಡ್ತಾ ಮಾಡ್ತಾ ಇದ್ದಾರೆ. ಇದರ ಹಿಂದಿನ ಪ್ರಿಪರೇಷನ್ ಹೇಗಿತ್ತು ಅಂತ ಹೇಳೋದಾದ್ರೆ, ಆ, ನನ್ನ ಪೇರೆಂಟ್ಸ್, ನನ್ನ ಅಮ್ಮನದ್ದು ತುಂಬಾ ದೊಡ್ಡ ಪಾತ್ರ. ಆ, ಅವರು ನನ್ಗೆ ಚಿಕ್ಕಂದಿನಿಂದಲೂ ಆ, ದೂಡ್ತಾ ಇದ್ರು, ಹೋಗು ಮಾಡು ಅಂತ. ಅದ್ರಿಂದನೇ ನಾನು ಇಲ್ಲಿ ತನಕ ಬರ್ಲಿಕ್ಕೆ ಸಾಧ್ಯ ಆದದ್ದು. ನನ್ನ ಅಪ್ಪ ಅಮ್ಮ ತುಂಬಾ ನಾರ್ಮಲ್ ಕುಟುಂಬದಿಂದ ಬಂದಿದ್ರು ಕೂಡ ಮಗಳನ್ನ ಒಂದು ಉನ್ನತ ಸ್ಥಾನದಲ್ಲಿ ನೋಡ್ಬೇಕು ಅಂತ ಅವರೊಂದು ಪಟ್ಟ ನೋಡಿದ ಕನಸು ಅದು ಇವತ್ತು ನನ್ಸಾಗಿದೆ. ಆಮೇಲೆ ನನ್ನ ಮದ್ವೆ ಆದ್ಮೇಲೆ ನಂದು ಹಸ್ಬೆಂಡ್ ಅವರು ನಂಗೆ ತುಂಬಾ ಸಪೋರ್ಟ್ ಆಗಿ ನಿಂತಿದ್ದಾರೆ. ಆ, ಹಗಲು ರಾತ್ರಿ ನನ್ ಜೊತೆನೇ ಇದ್ರು ಒಂಬತ್ತು ದಿನ. ಅಂಡ್ ನನ್ನ ಫ್ರೆಂಡ್ಸ್ ನನ್ನ ಜೊತೆನೇ ಇದ್ದು ನಂಗೆ ತುಂಬಾ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದು ತುಂಬಾ ಖುಷಿ ಆಗ್ತದೆ ಆ, ಇದೆಲ್ಲ ನೋಡುವಾಗ. ನಂದು ಸ್ಕೂಲಿಂಗ್ ಬಗ್ಗೆ ಹೇಳೋದಾದ್ರೆ, ನಾನು ಪ್ಲೇ ಸ್ಕೂಲಿಂದ ಟೆಂತ್ ತನಕ little rock Indian school Brahmavar ಇಲ್ಲಿ ಮುಗಿಸ್ಕೊಂಡೆ. ಅದಾದ್ಮೇಲೆ ನಂದು P U C Amrita Bharati P U college ಹೆಬ್ರಿಯಲ್ಲಿ, ಆಮೇಲೆ ಬಿ ಎಸ್ ಸಿಯನ್ನು ನಾನು doctor G Shankar women's college Ajjarkad ಇಲ್ಲಿ, ಹಾಗೂ ಈಗ ನಾನು ಪ್ರಸ್ತುತವಾಗಿ doctor T M A Pai college of education ಅಲ್ಲಿ ಬಿ ಎಡ್ ಮಾಡ್ತಾ ಇದ್ದೇನೆ.